ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಐವತ್ತೆಂಟನೇ ಸಂಚಿಕೆ. ಪ್ರಿಯಾ ಮನೆಗೆ ಬಂದು ಮೂರು ದಿನವಾಗಿತ್ತು. ಬೆಳಗ್ಗೆ ಎದ್ದವಳು ತಿಂಡಿ ಮುಗಿಸಿ ಫೋನ್ ಹಿಡಿದು ಕುಳಿತುಕೊಳ್ಳಲು ಗೀತಾರು ಅವಳು ಬರುವಾಗ ತಂದಿದ್ದ ಬ್ಯಾಗ್ ತಂದು ಅವಳ ಮುಂದೆ ಇರಿಸಿದ್ದರು. ಅಮ್ಮಾ ಏನಿದು ಎಂದವಳ ಧ್ವನಿಯಲ್ಲಿ ಅಸಮಾಧಾನವಿತ್ತು. ಏನು ಅಂದ್ರೇನವ್ವ ನಿನ್ ಬ್ಯಾಗು. ಇವತ್ತಿಗ ನೀನ್ ಬಂದು ಮೂರ್ದಿನ ಆಯ್ತು. ಹೂಂ ತಯಾರಾಗು ನಿಮ್ಮಪ್ಪ ತೋಟಕ್ಕೋಗವ್ರ ಈಗ್ ಬತ್ತಾರ ಅವ್ರ ಜೊತಗ ನಿನ್ ಮನಗ ಹೋಗೈ ಎಂದರೆ ಕೋಪದಲ್ಲಿ ಅಮ್ಮ ನೀವೆಲ್ಲ ಯಾಕಿಂಗ್ ಆಡ್ತೀರ ಹೊಡೆದು ಕಳಿಸಿದಾರಲ್ಲ ಅವ್ರಿಗೆ ಹೋಗಿ ಜೋರ್ ಮಾಡ್ಬೇಕು ನೀವು. ಅದು ಬಿಟ್ಟು ನನ್ನನ್ನೇ ಬೈದು ಈಗ ಮನೆಯಿಂದ ಹೋಗಂತೀರಲ್ಲ ಎಂದಳು. ತಪ್ಪು ನಿಂದೇ ಇರುವಾಗ ಅವರನ್ನ ಯಾಕ್ ದೂರವು ಹೇಳು. ನಿಂಗ ಸಂಸ್ಕಾರ ಕಲಿಸಿದ್ರಲ್ಲಿ ಸೋತೀವಿ. ಇನ್ನು ನಿಂಗ ನಿನ್ ಮನೆಯವರೇ ಸಂಸ್ಕಾರ ಕಲಿಸ್ತಾರ. ನಿನ್ನ ಅಣ್ಣಂಗ ಹೆಣ್ನೋಡಿ ಲಗ್ನ ಮಾಡ್ಬೇಕು. ನೀನ್ ಹಿಂಗ ಗಂಡನ್ ಮನೆಯಿಂದ ಕಾಲೆತ್ತು ಕಡದ್ ಬಂದ್ರ ಬಂದ್ ಹೆಣ್ಣು ನಿನ್ ಬುದ್ಧಿನೇ ಕಲ್ತು ಹೊಸ್ಲು ದಾಟಿ ಹೋಯ್ತಾಳಷ್ಟೆ. ಹೆಂಗೋ ಪರಮೇಶಿ ಸುಧಾರ್ಸ್ಕಂಡ ಇನ್ನು ನೀನು. ಇನ್ನೊಂದ್ಸರಿ ಈ ಮನ ಹೊಸ್ಲು ತುಳಿಬೇಕು ಅಂದ್ರ ನಾವ್ ಬಂದು ಬೀಗ್ರುನ್ನ ಕೇಳಿ ಕರ್ಕಂಡ್ ಬರ್ಬೇಕು. ಇಲ್ಲ ಅಳಿಯಂದ್ರು ನಗ್ತಾ ನಿನ್ ಜೊತಲಿ ಬಾಗ್ಲಲ್ ನಿಂತಿರ್ಬೇಕು. ಇಲ್ಲಾಂದ್ರ ಬರ್ಲೇ ಬ್ಯಾಡ ನಡಿ ತಯಾರಾಗು ಎಂದು ಅಲ್ಲಿಂದ ಹೋಗಲು ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಜಾರದಂತೆ ತಡೆದು ಬಟ್ಟೆ ಬದಲಿಸಿ ಮುಖ ದುಮ್ಮಿಸಿ ಕುಳಿತಳು. ಭೋಜಪ್ಪ ಬಂದು ಬ್ಯಾಗ್ ಕಾರಲ್ಲಿ ಇಡಲು ಪ್ರಿಯಾ ಕಾರು ಏರಿದಳು ಮಾತಿಲ್ಲದೆ. ಗೀತಾರು ಕೂಡ ಕೂರಲು ಕಾರು ಹೊರಟು ಸೋಮಪ್ಪನ ಮನೆ ತಲುಪಿತ್ತು. ಗೀತಾ ಭೋಜಪ್ಪರೇನೋ ಮನೆಯೊಳಗೆ ಬಂದರು. ಆದರೆ ಪ್ರಿಯಾ ಬಾಗಿಲಲ್ಲೇ ನಿಂತಳು. ತನ್ನನ್ನು ನೋಡಿ ಎಲ್ಲರೂ ವ್ಯಂಗ್ಯ ಮಾಡುವರು, ಬೈಯುವರು, ಅವಮಾನ ಆಗುವುದು ಎಂದು ಚಿಂತೆಯಾಗಿತ್ತು ಅವಳಿಗೆ. ಭಾಗೀರಥಿ ಬೀಗರನ್ನ ಕುಳಿತುಕೊಳ್ಳಲು ಹೇಳಿ ಪ್ರಿಯಾ ಬಾ ಒಳಕ ನಿನ್ ಮನಗ ನಿನ್ನೆ ಬಾ ಅಂತ ಕೂಗ್ಬೇಕಾ ಬಾ ಎನ್ನಲು ಅವರನ್ನೇ ನೋಡಿದಳು. ಮುಖದಲ್ಲಿ ವ್ಯಂಗ್ಯ ಕೋಪ ಲವಲೇಶವೂ ಕಾಣಲಿಲ್ಲ. ಒಳಗೆ ಬಂದವಳು ಸೋಮಪ್ಪರನ್ನ ನೋಡಿ ತಲೆಯೆತ್ತಲಾಗಲಿಲ್ಲ. ಪ್ರಿಯಾ ನೀನ್ ಮಾಡಿದ್ದು ತಪ್ಪಲ್ವಾ ಕೂಸೇ. ಜಗಳ ಆಯ್ತು ಒಂದೆರಡು ಏಟು ಹೊಡೆದ ಗಂಡ. ಅಷ್ಟಕ್ಕೆ ಮನಬುಟ್ಟು ತವರಿಗ ಹೋಗಿ ಬಿಡದ. ಸಪ್ತ ನಿನ್ ವಯಸ್ಸೇ. ಆದ್ರುವೆ ಸಂಬಂಧದಲ್ಲಿ ನಿಂಗ ಅಕ್ನಲ್ವಾ. ತಂಗಿ ತಪ್ಪ್ ಮಾಡ್ದಾಗ ಅಕ್ಕ ಎರಡೇಟು ಹೊಡುದ್ರ ತಪ್ಪು ತಿದ್ಕಬೇಕು. ಹಿಂಗೆಲ್ಲ ಹೊತ್ತಲ್ಲದ ಹೊತ್ತಲ್ಲಿ ಹೊಸ್ಲು ದಾಟ್ಬಾರ್ದು. ಸಪ್ತ ಹೆಂಗೋ ನೀನು ಹಂಗೇಕವ್ವ ನಮ್ಗ. ಇಬ್ರುವೆ ನಮ್ಮನ ಮಹಾಲಕ್ಷ್ಮಿಯರೇ ಅಲ್ವಾ.
ನೀವಿಬ್ರೂ ಸೇರಿ ಮನ ನಿಭಾಯಿಸ್ಬೇಕು. ಈಗ ಆಗಿದ್ದು ಆಯ್ತು. ಇನ್ಮುಂದ ಹಂಗೆಲ್ಲ ಮಾಡ್ಬ್ಯಾಡವ್ವ. ನೀನು ಸೊಸ ಅಂತ ಅಂದ್ಕಂಡೇ ಇಲ್ಲ ಕೂಸೇ. ನನ್ ಮಗಳು ಅಂತಲೇ ಅಂದ್ಕಂಡಿದ್ದು. ಈಗ ಪ್ರಸಾದನ್ ಪಾಲಿನ ಒಂದ್ ಅಡಿ ಜಾಗನೂವೆ ಮಾರಿಲ್ಲ. ಪೂರ್ತಿ ರುದ್ರನ್ ಆಸ್ತಿ ಜೊತಗ ಅವ್ನ್ ಪಾಲಿನ ಒಂದ್ ಎಕರೆ ಮಾರೀವಿ. ಈಗ ನಿಂಗ ಸಮಾಧಾನ ತಾನೆ? ಪ್ರಸಾದ ಕ್ವಾಪ್ದಲ್ ಅವ್ನ. ಅವಂಗ ಕ್ವಾಪ ಬರದೇ ಕಮ್ಮಿ. ಈಗ ಕ್ವಾಪ ಬಂದದ. ಒಸಿ ಜೋರ್ ಮಾಡುದ್ರ ಗಂಡ ಅಲ್ವಾ ಸರಿ ಹೋಗಿಸ್ಕ. ಒಂದೆರಡು ದಿನ ಸರಿ ಹೋಯ್ತನ ಎಂದರು. ಅವಳು ಕಿವಿಗೆ ಬಿದ್ದ ಮಾತುಗಳ ಕೇಳುತ್ತಲೇ ಉಳಿದಳು. ಗಂಡ ಜೊತೆಗಿದ್ರ ಗುಡಿಸಲುವೆ ಅರಮನೆಯೇ ಕವ್ವ. ಗಂಡನೇ ಇಲ್ಲ ಅಂದ್ರ ಅರಮನೆ ಇದ್ದು ಏನ್ ಪ್ರಯೋಜನ ಹೇಳು ಅಂದರೆ ಅವಳಿಗೆ ಮಾತುಗಳು ಬಾಯಿಂದ ಹೊರಳಲೇ ಇಲ್ಲ. ಅಷ್ಟರಲ್ಲಿ ರುದ್ರ ಸಪ್ತ ಬಂದರು. ಹೊರಗೆ ಬೋಜಪ್ಪನ ಕಾರ್ ನೋಡಿ ಪ್ರಿಯಾ ಬಂದಿರುವಳೆಂದು ತಿಳಿದು ಖುಷಿಯಾಯಿತು ಹುಡುಗಿಗೆ. ಅವಳ ಮನಸ್ಸಿನ ತುಂಬ ಪ್ರಿಯಾ ಮನೆ ಬಿಟ್ಟು ಹೋದ ನೋವೇ ಇತ್ತು. ಜೊತೆಗೆ ವಿಶ್ವನ ಪೂರ್ತಿ ಕತೆ ಕೇಳಿದವಳಿಗೆ ಪ್ರಿಯಾಳನ್ನ ಪ್ರೀತಿಸಿ ಮದುವೆಯಾಗಿ ಈಗ ದೂರಾದರೆ ಪ್ರಸಾದ್ ಎಲ್ಲಿ ಒಳಗೊಳಗೇ ನೋವುಣ್ಣುವನೋ ಎಂದು ಚಿಂತೆಯಾಗಿತ್ತು. ಈಗ ಪ್ರಿಯಾ ನೋಡಿ ಸಮಾಧಾನವಾಯ್ತು. ಮೊದಲು ಒಳಗೆ ಬಂದವಳು ಪ್ರಿಯಾ ಎಂದು ಕೂಗುತ್ತಾ ಅವಳ ಹತ್ತಿರ ಬಂದಳು ಖುಷಿಯಲ್ಲಿ. ಪ್ರಿಯಾ ಅವಳ ಖುಷಿ ನೋಡಿ ಗೊಂದಲದಲ್ಲಿ ಹುಬ್ಬು ಗಂಟಿಕ್ಕಿ ನೋಡಿದಳು. ನಾನು ಮನೆಗೆ ಹಿಂದಿರುಗಿದರೆ ಇವಳಿಗೇಕೆ ಇಷ್ಟು ಖುಷಿ? ಎನ್ನುವ ಭಾವ ಅವಳದು. ಸದ್ಯ ಬಂದ್ಯಲ್ಲ ಅಷ್ಟ್ ಸಾಕು ನಂಗೆ. ಅಪ್ಪಾಜಿ ಬಂದೆ ಇರಿ, ಏನಾದ್ರೂ ಸಿಹಿ ಮಾಡ್ತೀನಿ ಎಂದರೆ ಬೋಜಪ್ಪ ಈಗ್ಯಾಕವ್ವ ಸಿಹಿ ಎಂದರು. ದೀಪು ಇವತ್ತು ಅಧಿಕೃತವಾಗಿ ನನ್ನ ಸಪ್ತ ಮಗಳಾದ್ಲು ಮಾವಯ್ಯ ಎಂದು ಬಂದ ರುದ್ರ. ಪ್ರಿಯಾ ಆಶ್ಚರ್ಯದಿಂದ ಇಬ್ಬರನ್ನೂ ನೋಡಿದಳು. ಓ ಮರ್ತೆ ನೋಡು. ಏನಾಯ್ತು ಎಲ್ಲ ಸರಿಯಾಯ್ತಾ ಎಂದವರಿಗೆ ಸೋಮಪ್ಪ ಪೂರ್ತಿ ವಿಷಯ ಹೇಳಿದರು. ಬೋಜಪ್ಪ ಗೌರವದ ನೋಟ ಬೀರಿದರು ರುದ್ರನತ್ತ. ಪ್ರಿಯಾಗಂತೂ ಆಶ್ಚರ್ಯ. ಅಣ್ಣನ ಮಗಳಿಗಾಗಿ ತನ್ನ ಆಸ್ತಿ ತ್ಯಾಗ ಮಾಡಿ ತನ್ನ ಮಗಳಾಗಿ ಸ್ವೀಕರಿಸಿದ ರುದ್ರ. ಗಂಡನಿಗಾಗಿ ಹೆರದ ಮಗುವಿಗೆ ತಾಯಾಗಲು ನಿಂತ ಸಪ್ತ. ಗಂಡನ ಪೂರ್ತಿ ಆಸ್ತಿ ದೀಪು ಕಾರಣಕ್ಕೆ ಇಲ್ಲವಾದರೂ ಅವಳನ್ನೇ ಮಗಳಾಗಿ ಪಡೆದು ಖುಷಿಯಾಗಿರುವ ಸಪ್ತ. ಅವಳಿಂದ ಇದೆಲ್ಲ ಅರಗಿಸಿಕೊಳ್ಳಲು ಆ ಕ್ಷಣ ಸಾಕಾಗಲಿಲ್ಲ. ತನ್ನ ಕೋಣೆಗೆ ಹೋಗಿ ಕುಳಿತುಬಿಟ್ಟಳು. ಅವಳ ಯೋಚನೆಯೆಲ್ಲ ದೀಪು ರುದ್ರ ಸಪ್ತ ಮೂವರ ಸುತ್ತಲೂ ಇತ್ತು. ಸಪ್ತ ಗಳಿಗೆಯಲ್ಲಿ ಹಾಲು ಶಾವಿಗೆ ಪಾಯಸ ಮಾಡಿ ಎಲ್ಲರಿಗೂ ಕೊಟ್ಟು ಪ್ರಿಯಾಳಿಗೂ ಕೊಟ್ಟು ಹೋದಳು. ಪಾಯಸ ಹಿಡಿದು ಕುಳಿತವಳು ಅವಳಿಗೆ ಅರಿವಿಲ್ಲದೆ ಬಾಯಿಗಿಳಿಸಿದ್ದಳು.
ಅಡುಗೆ ತಯಾರಾಗಲು ಊಟ ಮುಗಿಸಿದ್ದರು. ಅತ್ತೆ ಕರೆದಾಗ ಮೌನವಾಗಿ ಬಂದು ಊಟ ಮುಗಿಸಿ ಹೋದಳು ಪ್ರಿಯಾ. ನಂತರ ಇನ್ನಷ್ಟು ಮಾತುಕತೆಯಲ್ಲಿ ತೊಡಗಿದರು ಭೋಜಪ್ಪರು. ಎಲ್ಲರಿಗೂ ಪ್ರಿಯಾ ಸ್ವಭಾವಕ್ಕೆ ಕ್ಷಮೆ ಕೇಳಿ ಮಗನಿಗೆ ಹುಡುಗಿ ಹುಡುಕುತ್ತಿರುವ ಬಗ್ಗೆ ಹೇಳಿ ಹೊರಡಲು ನಿಂತರು. ಅಷ್ಟರಲ್ಲಿ ಪ್ರಸಾದ್, ದೀಪು ಮನೆ ತಲುಪಿದ್ದರು. ಮಾವ ಯಾವಾಗ ಬಂದ್ರಿ ಎಂದು ಆತ್ಮೀಯವಾಗಿಯೇ ಮಾತಾಡಿಸಿದ್ದ ಪ್ರಸಾದ್ ಮಗಳ ಮೇಲಿನ ಕೋಪ ಅಪ್ಪ ಅಮ್ಮನ ಮೇಲೆ ತೋರಲಿಲ್ಲ ಅವ. ದೀಪು ತಾತ ಅಜ್ಜಿ ಎಂದು ಇಬ್ಬರನ್ನು ಕೂಡಿಕೊಂಡಳು. ಕೋಣೆಗೆ ಹೋದವ ಪ್ರಿಯಾ ಇದ್ದರೂ ಅವಳ ಇರುವಿಕೆಯೇ ತನಗೆ ಕಾಣುತ್ತಿಲ್ಲ ಎಂಬಂತೆ ಬಟ್ಟೆ ಬದಲಿಸಿ ಹೊರಗೆ ಬಂದುಬಿಟ್ಟ. ಮೊದಲ ಬಾರಿ ಪ್ರಿಯಾಳಿಗೆ ನೋವಾಯ್ತು. ಅಲ್ಲಿಯೇ ಕಣ್ಣೀರು ತಡೆದೇ ಕುಳಿತಳು. ದೀಪು ಹೈ ಚಿಕ್ಚಿಕ್ಕಿ ಬಂದವಳೆ ಎಂದು ಓಡಿ ಹೋಗಿ ಅವಳ ಮಡಿಲೇರಿ ಕುಳಿತು, ಹೇ ಚಿಕ್ಚಿಕ್ಕಿ ನಿಂಗೆ ಹುಷಾರಿಲ್ವಂತೆ ಚಿಕ್ಕಿ ಹೇಳಿದ್ಲು, ಡಾಕ್ಟ್ರು ಚುಚ್ಚಿ ಮಾಡಿದ್ರಾ ನಿಂಗೆ, ನೋವಾಯ್ತಾ, ಈಗ ಜ್ವರ ಇಲ್ವಾ ನಿಂಗೆ ಎಂದು ಅವಳ ಕೊರಳು ಹಣೆ ಮುಟ್ಟಿ ನೋಡಿ, ಓ ಜ್ವರ ಹೊಂಟೋಗೈತೆ ಮತ್ಯಾಕೆ ಹಿಂಗ ಕೂತಿದ್ದೀಯೆ, ಓ ಮಾತ್ರೆ ನುಂಗ್ಬೇಕು ಅಂತ ಭಯವಾ ಎಂದವಳು ಅವಳ ಕಿವಿಯಲ್ಲಿ ಆ ಮಾತ್ರೆ ನಿನ್ನ ಬ್ಯಾಗಲ್ಲಿ ಮುಚ್ಚಿಟ್ಟು ನುಂಗ್ಕಂಡೆ ಅಂತ ಸುಳ್ಳು ಹೇಳ್ಬಿಡು ಆಯ್ತಾ, ನಾನು ಹಂಗೆ ಮಾಡೀವ್ನಿ ಅಜ್ಜಿಗ, ಚಿಕ್ಕುಂಗ ಹೇಳ್ಬ್ಯಾಡ ಎಂದು ಪಿಸುನುಡಿದು ನಕ್ಕಿದ್ದಳು. ಪ್ರಿಯಾ ಅವಳನ್ನೇ ನೋಡುತ್ತಾ ಕುಳಿತಳು. ಹೇ ಹೋಗು ಚಿಕ್ಚಿಕ್ಕಿ, ಮಾತಾಡಕ್ಕೆ ಇಲ್ಲ ನೀನು, ಗೊಂಬೆಯಂಗ್ ಕೂತಿದ್ದಿ, ನಿನ್ನ ತಗೊಂಡೋಗಿ ಜಾತ್ರಲ್ಲಿ ಗೊಂಬ ಬೇಕಪ್ಪ ಗೊಂಬ ಬೇಕಪ್ಪ ಗೊಂಬೆ ಅಂತ ಮಾರಾಕಿ ತಿಂಡಿ ತಗಬುಡ್ತೀನಿ ಎಂದು ಪ್ರಿಯಾ ಕೆನ್ನೆಗೆ ಮುತ್ತಿಡಲು ಅವಳ ತುಟಿ ಅರಳಿತ್ತು. ಮಡಿಲಲ್ಲಿದ್ದವಳ ಲಘುವಾಗಿ ಅಪ್ಪಿ ಮುತ್ತಿಟ್ಟಳು. ಪ್ರಿಯಾ ಕೆನ್ನೆಗೂ ಒಂದು ಮುತ್ತಿಟ್ಟು ಹೊರಗೋಡಿದಳು. ಕೆನ್ನೆ ಮುಟ್ಟಿಕೊಂಡಳು. ದೀಪು ಸಪ್ತಗೆ ದಿನಕ್ಕೆ ನೂರಾರು ಮುತ್ತಿಡುವುದು ಕಂಡಿದ್ದಳು. ಇಂದು ಮೊದಲ ಬಾರಿ ತನ್ನ ಕೆನ್ನೆ ಸೇರಿದ ಅವಳ ಮುತ್ತಿಗೆ ಒಡಲಲ್ಲಿ ಎಳೆ ಎಳೆಯಾಗಿ ಹೊಸ ಭಾವ ಮೂಡಿತ್ತು. ಇಷ್ಟು ದಿನ ದೀಪುವನ್ನ ದೂರವಿಟ್ಟು ಇಂತಹ ಮಧುರ ಮಮತೆಯ ಅನುಭೂತಿಯಿಂದ ವಂಚಿತಳಾಗಿದ್ದೇನೆ ಅನಿಸಿತ್ತು. ಮೊನ್ನೆ ಮೊನ್ನೆ ದೀಪುವನ್ನು ಅನಿಷ್ಟ ಎಂದು ಬೈದದ್ದಕ್ಕೆ ಪಶ್ಚಾತ್ತಾಪವಾಯ್ತು. ಭೋಜಪ್ಪ ದಂಪತಿಗಳು ಹೊರಡಲು ನಿಂತರು. ರುದ್ರ, ಮಾವಯ್ಯ ಮುಂದಿನ ಶುಕ್ರವಾರ ದೀಪುನ ಶಾಸ್ತ್ರೋಕ್ತವಾಗಿ ದತ್ತು ತಗಳವ ಅಂತ ಅಂದ್ಕಂಡಿವ್ನಿ, ನೀವೆಲ್ಲ ಬರ್ಬೇಕು, ಬೇಕಿದ್ರ ಮನಿಗ ಬಂದು ಇನ್ನೊಂದ್ಕಿತ ಕರೀತೀನಿ ಎನ್ನಲು. ಅಯ್ಯೋ ಅಳಿಯಂದ್ರೆ ನಾವೇನು ಬೇರೆಯವ್ರಾ ಮನೆಗೆ ಬಂದು ಕೂಗಿ ಅನ್ನಕ, ದೀಪು ನಂಗೂ ಮೊಮ್ಮಗಳೇ ಅಲ್ವೇ, ಹೊತ್ತುಗ್ಮುಂಚೆ ಬಂದಿಳಿತೀವಿ ಬುಡಿ ಎಂದರು. ಎಲ್ಲರಿಗೂ ಹೊರಡೋದಾಗಿ ಹೇಳಿ ಮಗಳತ್ತ ನೋಡಿದರು. ಅವರನ್ನೇ ನೋಡುತ್ತಾ ನಿಂತಿದ್ದಳು. ಮುಖದಲ್ಲಿ ಮನೆಯಿಂದ ಹೊರಡುವಾಗ ಇದ್ದ ಕೋಪತಾಪ ಇರಲಿಲ್ಲ.
ತುಸು ಸಮಾಧಾನವಾಯಿತು. ಪ್ರಿಯಾ ಹೊಂಟೀವಿಕವ್ವಾ, ಸಪ್ತ ಬರವವ್ವಾ ಎನ್ನಲು ಇಬ್ಬರೂ ತಲೆ ಆಡಿಸಿದರು. ಪ್ರಿಯಾ ಗಂಡನತ್ತ ನೋಡುತ್ತ ನಿಂತಳು. ಅವ ಅವಳತ್ತ ತಿರುಗದೆ ನಿಂತಿದ್ದ. ಮಗಳೇ ಮುಂದಿನ್ವಾರ ಒಂದ್ ಪೂಜಾದ, ನಿಂಗ ಯಾವ್ ಬಟ್ಟೆ ಬೇಕವ್ವಾ ಎಂದ ಪ್ರಸಾದ್. ನಂಗ ಸೀರ ಬೇಕು ಚಿಕ್ಚಿಕ್ಕ ಎಂದವಳ ಮಾತಿಗೆ ಎಲ್ಲರೂ ನಕ್ಕರು. ಪ್ರಿಯಾಳಿಗೂ ನಗು ಬಂತು. ಅಷ್ಟರಲ್ಲಿ ಜಗ್ಗ ಬಂದವ ಓ ನೀನ್ ಸೀರ ಉಟ್ರ ನಡಿಯಂಗಿಲ್ಲ ದೀಪು, ಪಲ್ಲಕ್ಕಿಲಿ ಹೊತ್ಕಂಡೆ ಓಡಾಡ್ಬೇಕು ನೋಡು ಎಂದು ನಕ್ಕರೆ ಪ್ರಸಾದ್ ಅದ್ಕೇನ ಜಗ್ಗ, ನಮ್ ರಾಜ್ಕುಮಾರಿಗೆ ಪಲ್ಲಕ್ಕಿ ತರಿಸಿಬುಡವ ಬುಡ್ಲಾ ಎಂದ. ಅಂದ್ರ ನಾನು ರಾಜ್ಕುಮಾರಿಯಾ ಚಿಕ್ಕ ಎಂದಳು ಕಣ್ಣರಳಿಸಿ. ಹೂಂಕೂಸೆ, ನನ್ಮನೆ ಪುಟ್ಟ ರಾಜ್ಕುಮಾರಿ ನೀನು ಎಂದು ದೃಷ್ಟಿ ತೆಗೆದರು ಭಾಗೀರಥಿ. ದೀಪು ಜೋರಾಗಿ ನಕ್ಕಿದ್ದಳು. ಮನೆ ಮನದ ತುಂಬ ಅವಳ ನಗು ತುಂಬಿಕೊಂಡಿತು. ರಾತ್ರಿ ಊಟ ಖುಷಿಯಿಂದ ಕೂಡಿತ್ತು. ಸಪ್ತ ಖುಷಿ ಎಷ್ಟಿತ್ತೆಂದರೆ ಒಬ್ಬಟ್ಟು ಮಾಡಿ ಬಡಿಸಿದ್ದಳು. ಮುಂದಿನ ಶುಕ್ರವಾರ ತಾನು ದೀಪುಗೆ ತಾಯಿ. ನೆನೆದೇ ಖುಷಿ ಅವಳ ಮನಕೆ. ಸ್ವಲ್ಪ ದಿನದಿಂದ ಹೊಟ್ಟೆ ತುಂಬಿಸಲಷ್ಟೇ ಮೀಸಲು ಎಂಬಂತೆ ಊಟ ಮಾಡಿ ಹೋಗುತ್ತಿದ್ದವರು ಇಂದು ಖುಷಿಯಿಂದ ಊಟ ಮಾಡಿದ್ದರು. ಮಧ್ಯ ಮಧ್ಯ ಜಗ್ಗನ ಹಾಸ್ಯ, ರುದ್ರನ ಗುರಾಯಿಸುವಿಕೆ, ದೀಪು ನಗು ಎಲ್ಲದರ ನಡುವೆ ಊಟ ಮುಗಿದಿತ್ತು. ಪ್ರಿಯಾ ಜೊತೆ ಯಾರೂ ಮುನಿಸು ತೋರದೆ ಹೋದರೂ ಪ್ರಸಾದ್ ಮಾತ್ರ ಅವಳತ್ತ ತಿರುಗಿ ಕೂಡ ನೋಡದೆ ಉಂಡು ಕೋಣೆ ಸೇರಿ ಹೊದಿಕೆಯದ್ದು ಕಣ್ಣು ಮುಚ್ಚಿಬಿಟ್ಟ. ಪ್ರಿಯಾ ಪ್ರಸಾದ್ ಎಂದರೂ ಇಲ್ಲ, ರೀ ಎಂದರೂ ಇಲ್ಲ, ಮುಸಿ ಮುಸಿ ಅತ್ತರೂ ಇಲ್ಲ, ಅವಳತ್ತ ನೋಡಲೂ ಇಲ್ಲ. ಅವಳ ಕೂಗಿಗೆ ಪ್ರತಿಕ್ರಿಯಿಸಲೂ ಇಲ್ಲ. ಅತ್ತು ಅತ್ತು ನಿದ್ದೆ ಹೋದಳು ಪ್ರಿಯಾ. ಸಪ್ತ ಖುಷಿಯಿಂದ ಕೋಣೆ ತಲುಪಿದಾಗ ರುದ್ರ ಅವಳಿಗಾಗಿಯೇ ಕಾದಿದ್ದ. ತನ್ನ ಒರಗಿ ಕುಳಿತವಳ ಭುಜ ಬಳಸಿದ್ದ. ರೀ ನಂಗಿವತ್ತು ತುಂಬ ಖುಷಿಯಾಗ್ತಿದೆ. ನಿಮ್ಗೂ ತುಂಬ ಖುಷಿಯಾಗ್ತಾ ಇದೆ ಅಲ್ವಾ ನನ್ಗೆ ಗೊತ್ತು. ಎಂದು ತುಟಿ ಅರಳಿಸಿ ತಲೆ ಮೇಲಾನಿಸಲು ಹಣೆಗೆ ಮುತ್ತಿಟ್ಟು ಹೌದೆಂದು ತಿಳಿಸಿದ್ದ. ಶುಕ್ರವಾರದಿಂದ ದೀಪು ನಮ್ಮ ಮಗಳು. ನನ್ನ ಅಮ್ಮ ಅಂತ ಕೂಗು ಅಂತೇಳ್ಲಾ ಎಂದಳು. ಅಮ್ಮ ಅಂತ ಕರೆಸ್ಕಳಕ ಅಷ್ಟು ಆಸೆಯಾ? ಎಂದವ ಅವಳ ಒಡಲ ಮೇಲೆ ಕೈ ಇಡಲು ನಾಚಿ ಅವನೆದೆಗೆ ಮುಖ ಒತ್ತಿ ಹೂಂ ಎಂದಳು. ಅಪ್ಪುಗೆ ಬಿಗಿ ಮಾಡಿ ಎಷ್ಟು ಮಕ್ಕಳಿಗ ಅವ್ವ ಆಗ್ಬೇಕು ನಂತಾವ ಹೇಳ್ಬುಡು, ಎಷ್ಟಾದ್ರೂ ಸರಿಯೇ ನಾನ್ ಬ್ಯಾಡ ಅನ್ನಕಿಲ್ಲ ನೋಡು ಎಂದವನ ಮಾತಿಗೆ ನಾಚಿಕೆಯ ಮುದ್ದೆಯಾದಳು. ನೂರು ಕಷ್ಟ ಇದ್ದರೇನು ಜೊತೆಯಲಿ ನೀನು ಇರಲು, ಕಲ್ಲಿನಂತ ಕಷ್ಟ ಕೂಡ ಮಂಜಿನಂತೆ ಕರಗುವುದು. ಕಲ್ಲು ಮುಳ್ಳು ಹಾದಿಯಲ್ಲೂ ನಿನ್ನ ಜೊತೆಯಾಗಿ ಹೆಜ್ಜೆ ಇಡಲು, ಹೂವಿನ ಹಾದಿಯಾಗಿ ಸ್ವಾಗತಿಸುವೆ ನಮ್ಮ.
ನೋವಿನ ಸಾಗರದಲ್ಲಿ ಈಜುವಾಗ ನಿನ್ನ ನಗುಮುಖ ಸಾಲದೆ ಈಜಿ ಸುಖದ ದಡ ಸೇರಲು. ನಿನ್ನ ನೆರಳು ಸಾಕು ನನಗೆ ಸುಡುವ ಬಿಸಿಲ ಸುರಿವ ಮಳೆಯ ತಡೆಯಲು. ಸಾವಿರಾರು ಚಿಂತೆ ಇರಲಿ ನಿನ್ನೆದೆ ಬಡಿತ ಸಾಕು ನನಗೆ ನನ್ನೇ ನಾನು ಮರೆಯಲು, ನನ್ನೇ ನಾನು ಮರೆಯಲು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.